ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ಸಂಕ್ರಾಂತಿ ಹಬ್ಬ ಇವತ್ತು ಬಹಳ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳಿ ಹೇಳ್ತಾ, ಪುಷ್ಯ ಮಾಸದ ಚತುರ್ಥಿಯ ಒಂದು ದಿನ ಕೃಷಿಕರ ಈ ಒಂದು ಸಮೃದ್ಧಿಯ ಹಬ್ಬವಾಗಿ ನಮ್ಮ ಆ ಸಂಕ್ರಾಂತಿ ಜನಪದರ ಒಂದು ಆ ವೈಭವದ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜನವರಿ ಹದಿನಾಲ್ಕು ಹಾಗೂ ಹದಿನೈದನೇ ಆ ತಾರೀಖಿನಂದು ಬರ್ತಕ್ಕಂತಹ ಈ ಹಬ್ಬ, ಆ ಇದು ಒಂದು ರೀತಿಯ ಭೌಗೋಳಿಕ ಹಿನ್ನೆಲೆಯನ್ನ ನಾವು ನೋಡ್ತಾ ಹೋದಾಗೆ ಆ ಸೂರ್ಯ ಮಕರ ವೃತ್ತದಿಂದ ಕರ್ಕಾಟಕ ವೃತ್ತಕ್ಕೆ ಏನು ಆ ಪಯಣಿಸ್ತಾನೋ, ಆ ಸ್ಥಾನ ಪಲ್ಲಟವನ್ನ ಮಾಡ್ತಾನೋ ಆ ದಿನವನ್ನ ಮಕರ ಸಂಕ್ರಾಂತಿ ಅಂತ ಹೇಳಿ ನಾವು ಆಚರಣೆಯನ್ನ ಮಾಡ್ತೇವೆ. ಅದನ್ನ ಉತ್ತರಾಯಣ ಪುಣ್ಯಕಾಲ ಅಂತ ಸಹ ಕರಿತೇವೆ ಕೂಡ. ಮಕರ ಸಂಕ್ರಾಂತಿಯ ದಿನ ಸ್ವರ್ಗದ ಬಾಗಿಲು ತೆರೆದಿರ್ತದೆ. ಆ ಸಮಯದಲ್ಲಿ ಅವತ್ತು ಯಾರಾದರೂ ನಿಧನರಾದ್ರೆ ಅವರಿಗೆ ಮುಕ್ತಿ ಸಿಗ್ತದೆ, ಸ್ವರ್ಗ ಸಿಗ್ತದೆ ಅಂತಕ್ಕಂತಹ ಪ್ರತೀತಿ ಇದೆ. ಹಾಗೇನೆ ಪುರಾಣ ಮೂಲಗಳಲ್ಲಿಯೂ ಸಹ ಇಚ್ಛಾಮರಣಿಗಳಾಗಿರ್ತಕ್ಕಂತಹ ಭೀಷ್ಮಾಚಾರ್ಯರು ಆ ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ಆ ರಣಭೂಮಿಯಲ್ಲಿ ಶರಶಯ್ಯಲ್ಲಿ ಮಲಗಿ ಆ ಒಂದು ಕಾಲಕ್ಕೋಸ್ಕರ ಕಾಯ್ತಾ ಇದ್ರು ಅಂತಕ್ಕಂಥದ್ದು ಪುರಾಣಗಳ ಒಂದು ಉಲ್ಲೇಖವನ್ನು ಸಹ ಒಂದ್ ಕಡೆಗೆ ನಾವು ನೋಡ್ತೇವೆ ಕೂಡ. ಒಟ್ಟಾರೆಯಾಗಿ ಸಂಕ್ರಾಂತಿ ಅಂದ್ರೆ ಅದು ಒಂಥರ ಉಜ್ವಲ ಬೆಳಕು ರೈತರಿಗೆ, ಆ ಜೀವನಕ್ಕೆ ಒಂದು ಅರ್ಥವನ್ನ ಕೊಡ್ತಕ್ಕಂಥದ್ದು. ಹಾಗೇನೆ ಆ ಹೊಲದ ಎಲ್ಲ ಬೆಳೆ ಸಮೃದ್ಧಿಯ ಒಂದು ಆ ಸಂಕೇತವಾಗಿ ಆ ಕಣದಿಂದ ಮನೆಗೆ ಬಂದು ಸೇರ್ತಕ್ಕಂತಹ ಒಂದು ಸಮೃದ್ಧಿಯ ಕಾಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಮನೆ ತುಂಬ ಧಾನ್ಯಗಳನ್ನ ತುಂಬಿಕೊಂಡು ಕೃಷಿಕರು ಬಹಳ ಸಂಭ್ರಮದಿಂದ ಹಬ್ಬವನ್ನ ಮಾಡುವ ಒಂದು ಸಂದರ್ಭ ಇದು. ಸಂಕ್ರಾಂತಿ ಆಯ್ತು ಅಂದ್ರೆ ಅಲ್ಲಿ ಕೃಷಿಕರಿಗೆ ಒಂಥರದ ವಿಶ್ರಾಂತಿ, ಮದುವೆಗಳನ್ನ ಮಾಡ್ತಕ್ಕಂಥದ್ದು, ಹಾಗೇನೆ ತೇರುಗಳು, ಜಾತ್ರೆಗಳನ್ನ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಸಹ ಎಲ್ಲ ಒಂದ್ ಕಡೆಗೆ ಮನೋರಂಜನೆಯ ಒಂದು ಆ ಪ್ರತೀಕವಾಗಿ ನಡೀತಕ್ಕಂತಹ ಆಚರಣೆಗಳೆಲ್ಲವೂ ಸಹ ಸಂಕ್ರಾಂತಿಯಿಂದ ಪ್ರಾರಂಭ ಆಗಿ ಯುಗಾದಿಯವರೆಗೂ ಸಹ ನಡೀತಾ ಹೋಗ್ತದೆ. ಇದು ಜನಪದರ ಕೊನೆಯ ಒಂದು ಹಬ್ಬ ಅಂತ ಹೇಳಿ ಹೇಳ ಹೇಳ್ಬೋದು ಕೂಡ. ಸಂಕ್ರಾಂತಿ ಅಂತ ಹೇಳಿದ್ರೆ ಆ, ಎಲ್ಲ ಒಂದ್ ಕಡೆಗೆ ಆ ಆ ಬಹಳಷ್ಟು ಆಚರಣೆಗಳು ಸಂಕ್ರಾಂತಿಯ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಮೊದಲನೇದಾಗಿ ಎಳ್ಳು ದಾನವನ್ನ ಕೊಡ್ತಕ್ಕಂಥದ್ದು, ಆ ಎಳ್ಳಿನ ಒಂದು ಆ ಪೂಜೆಯನ್ನ ಮಾಡ್ತಕ್ಕಂಥದ್ದು, ನೈವೇದ್ಯಕ್ಕೆ ದೇವರಿಗೆ ಎಳ್ಳನ್ನ ನೀಡ್ತಕ್ಕಂಥದ್ದು, ಪ್ರಣತಿಗಳಲ್ಲಿ ಎಳ್ಳಿನ ಎಣ್ಣೆಯನ್ನ ಹಾಕಿ ದೀಪವನ್ನ ಉರಿಸ್ತಕ್ಕಂಥದ್ದು, ಹಾಗೇನೆ ಎಳ್ಳು ಬೆಲ್ಲವನ್ನ ಆ ಎಲ್ರಿಗೂ ಕೊಡ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತಕ್ಕಂತಹ ಒಂದು ಆಪ್ಯಾಯಮಾನತೆಯ ಆ ಒಂದು ಮಾತುಗಳನ್ನ ಹೇಳ್ತಕ್ಕಂಥದ್ದು, ಇವೆಲ್ಲವನ್ನ ನೋಡಿದಾಗ ಎಲ್ಲ ಒಂದ್ ಕಡೆಗೆ ಆ ಜನಪದರ ಒಂದು ಆಚರಣೆಯ ಹಿನ್ನೆಲೆಯನ್ನ ಹುಡುಕಿದಾಗ ಪರಸ್ಪರ ಸ್ನೇಹ ಬಾಂಧವ್ಯಗಳು, ಸಂಬಂಧಗಳು ಗಟ್ಟಿಯಾಗ್ಲಿ, ಎಷ್ಟೋ ವರ್ಷಗಳಿಂದ ಒಬ್ರಿಗೊಬ್ರು ಮಾತನಾಡದೆ ಪರಸ್ಪರ ಮುಖ ನೋಡದೆ ಇರ್ತಕ್ಕಂಥವ್ರು ಸಹ ಆ ಒಂದು ಸಂಕ್ರಾಂತಿಯ ನೆಪದಲ್ಲಿ ಆ ಎಳ್ಳು ಬೆಲ್ಲವನ್ನ ಹಂಚೋದ್ರ ಮೂಲಕ ತಮ್ಮ ಒಂದು ಸ್ನೇಹ ಭಾವವನ್ನ, ಪ್ರೀತಿ ಪ್ರೇಮವನ್ನ ಆ ವ್ಯಕ್ತಪಡಿಸ್ಕೊಳ್ತಾ ಪರಸ್ಪರ ಸಾಮರಸ್ಯ ಬದುಕನ್ನ ಬದುಕಲಿಕ್ಕೆ ಆಚರಣೆಯ ಮೂಲಕ ಮಾತುಗಳು ಅವತ್ತು ಆ ಒಂದು ಉಪಯುಕ್ತ ಮಾಹಿತಿಗಳಾಗಿ ಆಚರಣೆಯ ಹಿನ್ನೆಲೆಯಲ್ಲಿ ರೂಪುಗೊಳ್ತವೆ ಕೂಡ. ಪರಸ್ಪರ ಭೇಟಿಗಳು, ಅನುಸಂಧಾನಗಳು ಎಲ್ಲವೂ ಸಹ ಹಬ್ಬದ ಆಚರಣೆಯ ಹಿನ್ನೆಲೆಯಲ್ಲಿ ನಾವು ಗಮನಿಸ್ಕೊಳ್ಬೇಕಾಗ್ತದೆ. ಆಚರಣೆಯ ನೆಪದಲ್ಲಿ ಆದರೂ ಸಹ ಎಲ್ಲರನ್ನ ಆ ಒಗ್ಗೂಡಿಸ್ತಕ್ಕಂತಹ ಒಂದು ಆ ಹಿನ್ನೆಲೆ ಆಚರಣೆಯಲ್ಲಿ ಇದೆ ಅಂಥೇಳಿ ನಾವು ಅದನ್ನ ಪರಿಭಾವಿಸ್ಬೇಕಾಗ್ತದೆ. ಹಾಗೆ ಎಳ್ಳಿನ ಜೊತೆಗೆ ಕಡಲೆ ಕೊಡ್ತಾರೆ, ಹಾಗೇನೆ ಕೊಬ್ಬರಿ ಇರ್ತದೆ, ಬೆಲ್ಲ ಇರ್ತದೆ. ಇವೆಲ್ಲವೂ ನೋಡಿದಾಗ ಎಲ್ಲ ಒಂದ್ ಕಡೆಗೆ ಆ ಒಂದು ಚಳಿಗೆ ಮೈಯೆಲ್ಲ ಬೆರಕು ಬಿಟ್ಟು ಆ ಒಂದು ರೀತಿ ಚರ್ಮ ಬಿಗಿತವಾಗ್ತಕ್ಕಂತಹ ಕಾಲ ಅಂತ ಹೇಳಿದ್ರೆ ಸಂಕ್ರಾಂತಿ ಸಂದರ್ಭ. ಇಂತಹ ಸಂದರ್ಭದಲ್ಲಿ ಆ ಜಿಡ್ಡಿನ ಅಂಶಗಳು ಇರ್ತಕ್ಕಂತಹ ವಸ್ತುಗಳನ್ನ ತಿನ್ನೋದ್ರಿಂದ, ಆಹಾರ ಸೇವನೆಯಿಂದ ಆ ಚಳಿಗೆ ಎಲ್ಲ ಒಂದ್ ಕಡೆಗೆ ದೇಹವನ್ನ ರಕ್ಷಿಸ್ತಕ್ಕಂತಹ ಉಪಾಯವೂ ಸಹ ಇದರೊಳಗೆ ಇದೆ ಅಂತೇಳಿ ಹೇಳಿ ಬಯಸ್ತೇನೆ. ಹಾಗೇನೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇನ್ನು ಹೊಸ ಧಾನ್ಯಗಳ ಅಡುಗೆಯನ್ನ ಸಂಕ್ರಾಂತಿ ಅಡುಗೆ ಅಂದ್ರೆ ಬಹಳ ಖುಷಿ ಅನ್ನಿಸ್ತದೆ. ಹೆಣ್ ಬದನೆಕಾಯಿ ಪಲ್ಯ ಆಗ್ಬೋದು, ಕಾಳು ಪಲ್ಯಗಳಾಗ್ಬೋದು, ಕೆಂಪು ಚಟ್ನಿ, ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಗುರೆಳ್ ಚಟ್ನಿ, ಗಟ್ಟಿ ಮೊಸರು, ಅದ್ರ ಜೊತೆಗೇನೆ ಎಳ್ಳು ಹಚ್ಚಿರ್ತಕ್ಕಂತಹ ಕಟಗು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಹಾಗೇನೆ ಎಳೆ ಸೌತೆಕಾಯಿ, ಗೆಜ್ಜರಿ, ಮೂಲಂಗಿ, ಹಲವಾರು ಹಸಿ ಕಾಳುಗಳಿಂದ ಮಾಡಿರ್ತಕ್ಕಂತಹ ಪಚ್ಚಡಿ, ಅದರ ಜೊತೆಗೆ ಹುಗ್ಗಿ, ಹೋಳಿಗೆ, ಗೆಣಸು, ಕುಂಬಳಕಾಯಿ, ಕಬ್ಬು, ಒಂದಲ್ಲ ಎರಡಲ್ಲ ಆ ಒಂದು ಹಬ್ಬದ ಅಡುಗೆಯ ಒಂದು ಪಟ್ಟಿನೇ ಬೆಳೀತದೆ. ಈ ಎಲ್ಲವನ್ನ ನೋಡಿದಾಗ ಇವೆಲ್ಲವೂ ಸಹ ಹೊಸ ಧಾನ್ಯಗಳಿಂದ, ಹೊಸ ಸಸ್ಯಗಳ ಆ ಸಂದರ್ಭದಲ್ಲಿ ಬೆಳೆದಂತಹ ಬೆಳೆಗಳಿಂದ ಮಾಡಿರ್ತಕ್ಕಂಥದ್ದು. ಆಯಾ ಕಾಲಮಾನಕ್ಕೆ ತಕ್ಕಂತೆ, ಆಯಾ ಹವಾಮಾನಕ್ಕೆ ತಕ್ಕಂತೆ, ಆಗಿನ ಒಂದು ಭೌಗೋಳಿಕ ಆ ಒಂದು ವೈಪರೀತ್ಯಕ್ಕೆ ತಕ್ಕಂತೆ ಇಂತಹ ಆಹಾರಗಳು ಎಲ್ಲೋ ಒಂದು ಕಡೆಗೆ ವರ್ಷಕ್ಕೊಂದ್ಸಾರಿ ಹಬ್ಬದ ನೆಪದಲ್ಲಿ ತಿನ್ನೋದ್ರಿಂದ ಅಲ್ಲಿ ಇರ್ತಕ್ಕಂತಹ ಪೌಷ್ಟಿಕಾಂಶಗಳು, ಅಲ್ಲಿರ್ತಕ್ಕಂತಹ ಔಷಧೀಯ ಗುಣಗಳು ಆ ಮನುಷ್ಯನ ಒಂದು ಆಯುಷ್ಯವನ್ನ ವೃದ್ಧಿಗೊಳಿಸ್ತದೆ. ಆರೋಗ್ಯಕ್ಕೆ ಒಂದು ಉತ್ತಮ ಜೀವನಕ್ಕೆ ಆ ಈ ಆಹಾರಗಳು ಪೂರಕ ಆಗ್ತವೆ. ಹಾಗೇನೆ ಸಂಕ್ರಾಂತಿಯ ಒಂದು ನೆಪದಲ್ಲಿ ಯಾದರೂ ಸಹ ಆ ಕೃಷಿಕರು ಯಾವತ್ತಿಗೂ ಜಂಜಡದಲ್ಲಿ ಅದನ್ನು ಬೇರೆಯವರಿಗೆ ಮಾರಿ ಹಣ ತಂದು ಬದುಕ್ತಕ್ಕಂಥವ್ರು, ತಾವು ಬೆಳೆದ ಆಹಾರವನ್ನು ತಾವೇ ತಿನ್ನಲಿಕ್ಕೆ ಅಸಾಧ್ಯ ಆಗ್ತಕ್ಕಂತಹ ಸಂಕಷ್ಟದಲ್ಲಿ ಇರ್ತಾರೆ. ಅಂತಹ ಅವರು ಸಹ ಇವತ್ತು ಹಬ್ಬದ ನೆಪದಲ್ಲಿ ತಾವು ಬೆಳೆದಿರ್ತಕ್ಕಂತಹದ್ದನ್ನು ತಾವು ಉಣ್ತಕ್ಕಂತಹ ಒಂದು ಪ್ರಸಂಗ ಇದು. ಹಾಗಾಗಿ ಹಬ್ಬದ ಹಿನ್ನೆಲೆಯಲ್ಲಿ ನಮ್ಮ ಜನಪದರ ತಂತ್ರಗಾರಿಕೆಗಳು ಬಹಳ ಇದಾವೆ ಅಂಥೇಳಿ ನಾವು ಅಂದ್ಕೊಳ್ಬೇಕಾಗ್ತದೆ. ಹಾಗೇನೆ ಮಳೆ ಬೆಳೆ ಲೆಕ್ಕಾಚಾರ ಸಹ ಈ ಸಂದರ್ಭದಲ್ಲಿ ನಡೆಯುತ್ತದೆ. ಯಾವ ವಾಹನದ ಮೇಲೆ ಸಂಕ್ರಾಂತಿ ಪುರುಷ ಬರ್ತಾನೋ ಆ ವಾಹನಕ್ಕೆ ತೊಂದರೆ ಇದೆ ಅಂತೇಳಿ ಪರಿಭಾವಿಸ್ತಕ್ಕಂಥದ್ದು, ಮಳೆ ಬೆಳೆ ಲೆಕ್ಕಾಚಾರ ಆಗ್ತಕ್ಕಂಥದ್ದು, ಇವೆಲ್ಲವೂ ಸಹ ಎಲ್ಲ ಒಂದ್ ಕಡೆಗೆ ಆ ಸೂರ್ಯ ತನ್ನ ಪಥವನ್ನ ಬದಲಾಯಿಸ್ತಕ್ಕಂತಹ ಗ್ರಹ ನಕ್ಷತ್ರ ಕಾಯಗಳು ಎಲ್ಲವೂ ಸಹ ಭೌಗೋಳಿಕವಾಗಿ ತಮ್ಮ ಪಥವನ್ನ ಬದಲಾಯಿಸುವ ಮೂಲಕ ಆ ಒಂದು ಹವಾಮಾನದ ಒಂದು ವಾತಾವರಣದ ವೈಪರೀತ್ಯಗಳನ್ನ ಕಂಡುಕೊಳ್ತವೆ. ಅಂತಹ ವೈಪರೀತ್ಯವನ್ನ ಗಮನಿಸಿಕೊಂಡು ನಮ್ಮ ಜನಪದರು ಅದು ಹೆಚ್ಚಿನ ಮಹತ್ವ ಕೊಟ್ಟಿರುವಂತಹದ್ದು ಇಲ್ಲಿ ಸೂರ್ಯನಿಗೆ. ಸೂರ್ಯನ ಒಂದು ಪಥ ಸ್ಥಿತ್ಯಂತರವನ್ನ ಗಮನಿಸಿಕೊಂಡು ಸೂರ್ಯಾರಾಧನೆಯನ್ನ ಮಾಡ್ತಾರೆ. ಎಣ್ಣೆಯನ್ನ ಹಚ್ಚಿ ಬಿಸಿಲಲ್ಲಿ ನಿಲ್ತಕ್ಕಂತಹದ್ದು, ಹೊಳೆ ಸ್ನಾನಗಳನ್ನ ಮಾಡ್ತಕ್ಕಂತಹದ್ದು, ಸೂರ್ಯನ ಬೆಳಕಿಗೆ ಮೈ ಒಡ್ತಕ್ಕಂತಹದ್ದು, ಆ ಸೂರ್ಯನ ಒಂದು ಬೆಳಕು ಇಡೀ ಸಸ್ಯ ಸಂಕುಲವನ್ನ ಆ ಬೆಳೆಸ್ತಕ್ಕಂಥದ್ದು, ಇಡೀ ಜೀವ ಸಂಕುಲವನ್ನ ಉಳಿಸ್ತಕ್ಕಂಥದ್ದು. ಅಂತಹ ಸೂರ್ಯನ ಆರಾಧನೆಯನ್ನ ಸಂಕ್ರಾಂತಿಯ ಮೂಲಕ ನಮ್ಮ ಜನಪದ ಸಮಾಜ ಮಾಡ್ಕೊಂಡು ಬಂದಿದೆ. ಹಾಗೇನೆ ಒಂಬತ್ತನೇ ಶತಮಾನದಲ್ಲೇನೆ ಬ್ರಹ್ಮಗುಪ್ತ ಒಂದ್ ಕಡೆ ಹೇಳ್ತಾರೆ, ಇದೊಂದು ಋತು ಪರಿವರ್ತನೆಯ ಕಾಲ, ಇದನ್ನು ಶ್ರೀ ಸಂಕೇತದಿಂದ ಗುರುತಿಸಲಾಗ್ತದೆ ಅಂತೇಳಿ ಒಂದ್ ಕಡೆಗೆ ಉಲ್ಲೇಖಿಸಿದರೆ ಕೂಡ ಇದನ್ನ ನೋಡಿದಾಗ ಎಲ್ಲ ಒಂದ್ ಕಡೆಗೆ ಅನಿಸ್ತದೆ. ಹೆಣ್ಣು ಮಕ್ಕಳು ಆ ಎಳ್ಳನ್ನ ಬೀರ್ತಕ್ಕಂಥದ್ದು, ಆಮೇಲೆ ಮದುವೆ ಮುಂಜೆ ಹೊಸಗಿಗಳಲ್ಲಿ ಎಳ್ಳಿನ ಬಳಕೆಯನ್ನ ಮಾಡ್ತಕ್ಕಂಥದ್ದು, ಹಾಗೇನೆ ಆಚರಣೆಗಳಲ್ಲೂ ಎಳ್ಳನ್ನ ಫಲವಂತಿಕೆಯ ಸಂಕೇತವಾಗಿ ಬಳಸ್ತಕ್ಕಂಥದ್ದು, ಇದೆಲ್ಲವನ್ನ ನೋಡಿದಾಗ ಆ ಹಾಗೇನೆ ಸಂಕ್ರಾಂತಿ ಹಬ್ಬದಲ್ಲಿ ಆ ಪ್ರಕೃತಿ ಮಾತೆ ತನ್ನ ಒಡಲಿನ ಗರ್ಭವನ್ನ ಧರಿಸಿ ಆ ಕಾಳುಗಳ ರೂಪದಲ್ಲಿ ಆ ಒಂದು ಫಲವಂತಿಕೆಯನ್ನ ನಮ್ಮ ಒಂದು ಕೃಷಿ ಸಮಾಜಕ್ಕೆ ತನ್ನ ಒಡಲಾಳದ ಸಮೃದ್ಧಿಯನ್ನ ನೀಡಿ ಪಾಲಿಸ್ತಕ್ಕಂತಹ ಒಂದು ಸಮೃದ್ಧಿಯ ಸಂಕೇತವಾಗಿ ಸ್ತ್ರೀ ಸಂಕೇತದಿಂದ ಈ ಋತು ಪರಿವರ್ತನೆಯ ಕಾಲವನ್ನ ಗುರುತಿಸಿಕೊಳ್ಳ ಗುರುತಿಸಿಕೊಳ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಅಂತೇಳಿ ನನಗೆ ಅನಿಸ್ತದೆ. ಹಾಗಾಗಿ ಮಹಿಳೆಯರಿಗೆ ಆರತಿ ಬೆಳಗ್ತಕ್ಕಂಥದ್ದು, ಅವರಿಗೆ ಹೊಸ ಉಡುಗೆಗಳನ್ನು ಉಡಿಸ್ತಕ್ಕಂಥದ್ದು, ಅವ್ರ ಕೈಯಿಂದ ಎಳ್ಳಿನ ದೀಪಗಳನ್ನು ಹಚ್ಚಿಸ್ತಕ್ಕಂಥದ್ದು, ಹಾಗೆ ಎಳ್ಳು ಬೀರ್ತಕ್ಕಂತಹದ್ದು ಒಂದು ರೀತಿಯ ಸಂಭ್ರಮದ ಆಚರಣೆಯಾಗಿ ನಾವು ಈ ಒಂದು ಸಂಕ್ರಾಂತಿಯನ್ನ ನೋಡ್ತೇವೆ. ಅದರ ಜೊತೆಗೇನೆ ಇನ್ನು ಹೆಣ್ಣು ಮಕ್ಕಳನ್ನ ತವರು ಮನೆಗೆ ಕರೆಸಿ ಅವರಿಗೆ ಸಮೃದ್ಧಿಯ ಸಂಕೇತವಾಗಿ ಗಡಿಗೆಯ ಉಡಿಗಳನ್ನ ಕೊಡ್ತಕ್ಕಂತಹ ಒಂದು ಆಚರಣೆಯು ಸಹ ಉತ್ತರ ಕರ್ನಾಟಕದಲ್ಲಿ ಪ್ರಚಲಿತದಲ್ಲಿ ಇರುವಂತಹದ್ದನ್ನ ನೋಡ್ತೇವೆ. ಆ ಗಡಿಗೆ ಉಡಿ ಅಂತ ಹೇಳಿ ಅದನ್ನ ಕರ್ಕೊಳ್ತಾರೆ ಕೂಡ. ಆ ಗಡಿಗೆಗಳನ್ನ ಒಂಬತ್ತು ಗಡಿಗೆ, ಹದಿನಾರು ಗಡಿಗೆಗಳನ್ನ ಇಟ್ಟು ಅವಕ್ಕೆ ರಂಗೋಲಿಯಿಂದ ಆ ಸಿಂಗರಿಸಿ ಅದರೊಳಗೆ ತಾವು ಬೆಳೆದಂತಹ ಕಬ್ಬು, ಬಾರೆಹಣ್ಣು, ಆಮೇಲೆ ಕಡಲೆ ಗಿಡ ಆಗ್ಬೋದು, ಆ ಬ ತಾವು ಏನು ಧಾನ್ಯಗಳನ್ನ ಬೆಳೆದಿರ್ತಾರೋ ಶೇಂಗಾ, ಬೆಳ್ಳು ಬೆಲ್ಲ, ಎಳ್ಳು, ತಾವು ಬೆಳೆದ ಧಾನ್ಯ ಎಲ್ಲವನ್ನ ಆ ಗಡಿಗೆಯೆಲ್ಲ ತುಂಬಿಸಿ ಆ ಗಡಿಗೆಯನ್ನ ಮನೆಯ ಮಕ್ಕಳಿಗೆ ಉಡಿಯಾಗಿ ಕೊಡ್ತಾರೆ. ಆ ಗಡಿಗೆಯನ್ನ ಅವರು ತಗೊಂಡೋಗಿ ಅವರ ಮನೆಯಲ್ಲಿ ಅದನ್ನ ಬಳಸ್ತಾರೆ. ಅವರು ತವರು ಮನೆಯಿಂದ ತಂದಂತಹ ಧಾನ್ಯದ ಆ ಒಂದು ಬೀಜ ರೂಪದಲ್ಲಿ ಅದನ್ನ ಬಿತ್ತನೆಯನ್ನ ಮಾಡ್ತಾರೆ. ಇಲ್ಲಿ ಒಂದು ದೇಶ, ಒಂದು ಪ್ರದೇಶದ ಏನು ಭೌಗೋಳಿಕವಾಗಿ ಬೆಳೆದಂತಹ ಬೆಳೆ ಏನಿದೆಯಲ್ಲ, ಮತ್ತೊಂದು ಪ್ರದೇಶದ ಆ ಒಂದು ಭೌಗೋಳಿಕ ಆ ವಾತಾವರಣಕ್ಕೆ ತಕ್ಕಂತೆ, ಆ ಭೂಮಿಯ ಒಂದು ಫಲವತ್ತತೆಗೆ ತಕ್ಕಂತೆ ಬೀಜ ಪ್ರಸಾರ ಆಗಲಿ ಅನ್ನುವ ಉದ್ದೇಶ ಒಂದು ಕಡೆಗೆ, ಅದರ ಜೊತೆಗೆ ಹೊಸ ಹೊಸ ಧಾನ್ಯಗಳು ಒಂದು ಮಣ್ಣಿನಲ್ಲಿ ಬೆಳೆದಂತಹದ್ದು ಮತ್ತೊಂದು ಭಾಗದ ಜನರಿಗೆ ಆಹಾರವಾಗಿ ಕೊಡೋದ್ರಿಂದ ಎಲ್ಲ ಒಂದು ಕಡೆಗೆ ಅಪೌಷ್ಟಿಕತೆ ನೀಗ್ತದೆ ಅಂತಕ್ಕಂತಹ ಒಂದು ತಂತ್ರಗಾರಿಕೆಯೂ ಸಹ ಈ ಆಚರಣೆಗಳಲ್ಲಿ ನಾವು ಕಾಣ್ತೇವೆ. ಹಾಗೆ ಗಡಿಗೆಯ ಉಡಿ ಕೊಟ್ಟಾಗ ಆ ಗಡಿಗೆಗಳನ್ನು ವರ್ಷ ಪೂರ್ತಿ ಅವರು ಅಡುಗೆ ಮಾಡಲಿಕ್ಕೆ, ನೀರು ಕುಡಿಲಿಕ್ಕೆ ಬಳಸ್ತಕ್ಕಂಥದ್ದನ್ನು ನೋಡ್ತೇವೆ. ಆ ಜನಪದರ ಆಚರಣೆಗಳೆಲ್ಲವೂ ಸಹ ಎಲ್ಲ ಒಂದು ಕಡೆಗೆ ಬಹಳ ಅರ್ಥಪೂರ್ಣವಾಗಿ ಇರುವಂತಹದ್ದು. ಇವತ್ತು ಸ್ಟೀಲ್ ಪಾತ್ರೆಗಳು, ಅಲ್ಯೂಮಿನಿಯಂ ಪಾತ್ರೆಗಳ ಬದಲಾಗಿ ತಾಮ್ರದ ಪಾತ್ರೆಗಳು, ಕಂಚಿನ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳಲ್ಲಿ ನೀರನ್ನ ಇಡ್ತಕ್ಕಂತಹದ್ದು, ಆ ಆ ರೀತಿಯ ಫಿಲ್ಟರ್ಗಳು ಸಹ ಇವತ್ತು ಬಂದಿರುವಂತಹದ್ದನ್ನ ನೋಡ್ತೇವೆ. ಇದನ್ನೆಲ್ಲ ನೋಡಿದಾಗ ಎಲ್ಲ ಒಂದ್ ಕಡೆಗೆ ಮನುಷ್ಯ ಎಷ್ಟೇ ಆಧುನಿಕತೆಯತ್ತ ಹೋದರೂ ಸಹ ಮತ್ತೆ ನಮ್ಮ ಜನಪದ ಸಂಸ್ಕೃತಿಯತ್ತ ಬರ್ತಾ ಇದ್ದಾನೆ ಅಂತಕ್ಕಂಥದ್ದಕ್ಕೆ ಇಂತಹ ಆಚರಣೆಗಳು ಇವತ್ತಿಗೂ ಸಹ ಸಾಕ್ಷಿಯಾಗಿದ್ದಾವೆ ಅಂತೇಳಿ ಹೇಳಿ ಬಯಸ್ತೇನೆ.
ಹಾಗೇನೆ ಆ ದೈಹಿಕ ಪೋಷಣೆಗೆ ಆ ಪೌಷ್ಟಿಕಾಂಶಗಳ ಒಂದು ಕೊರತೆಯನ್ನು ನೀಗಿಸಲಿಕ್ಕೆ ಸಂಕ್ರಾಂತಿ ಹಬ್ಬ ಬಹಳ ಅಚ್ಚುಕಟ್ಟಾಗಿ ಆ ಇಡೀ ಆಚರಣೆ ಎಲ್ಲವೂ ಸಹ ಆಹಾರದ ಒಂದು ಆ ಪೌಷ್ಟಿಕತೆಯ ಹಿನ್ನೆಲೆಯಲ್ಲಿ ವಿಧ ವಿಧವಾದ ರೀತಿಯಲ್ಲಿ ಆಚರಣೆಗೊಳ್ತಕ್ಕಂಥದ್ದನ್ನು ನೋಡ್ತೇವೆ. ಹಾಗೆ ಜನಗಳ ಜೊತೆಗೆ ಜಾನುವಾರುಗಳಿಗೂ ಸಹ ಹಲವಾರು ಬಗೆಯ ಆಚರಣೆಗಳು ಸಂಕ್ರಾಂತಿ ಹಬ್ಬದಲ್ಲಿ ಆ ಇರುವಂತಹದ್ದನ್ನು ನೋಡ್ತೇವೆ. ಕೊಟ್ಟಿಗೆಯನ್ನು ಆ ಕೆಮ್ಮಣ್ಣು, ಸುಣ್ಣ, ಸಗಣಿಗಳಿಂದ ಅದನ್ನು ಸಾರಿಸ್ತಕ್ಕಂಥದ್ದು. ಹಾಗೆ ಆ ಮಾವು, ಬೇವು, ಆ ತಂಗಡಿ ಈ ಥರದ ಹೂಗಳನ್ನು, ಎಲೆಗಳನ್ನು ತಂದು ಆ ಧಾನ್ಯ ತುಂಬತಕ್ಕಂತಹ ಕಣಜವನ್ನು ಪೂಜಿಸ್ತಕ್ಕಂತಹದ್ದು, ದನದ ಕೊಟ್ಟಿಗೆಗಳನ್ನು ಪೂಜಿಸ್ತಕ್ಕಂಥದ್ದು, ಇವೆಲ್ಲವೂ ಸಹ ಜಾನುವಾರುಗಳಿಗೆ ಎಲ್ಲ ಒಂದು ಕಡೆಗೆ ಅವಕ್ಕೆ ಹಬ್ಬದ ನೆಪದಲ್ಲಿ ಗೌರವ ಆದರಗಳನ್ನು ನೀಡ್ತಕ್ಕಂಥದ್ದನ್ನು ಆಚರಣೆ ಪ್ರತಿಬಿಂಬಿಸ್ತದೆ ಕೂಡ. ಎಲ್ಲ ಗ್ರಾಮಗಳಲ್ಲಿಯೂ ಸಹ ಕಿಚ್ಚು ಹಾಯಿಸ್ತಕ್ಕಂಥದ್ದು, ಜಾನುವಾರುಗಳನ್ನು ಕಿಚ್ಚು ಹಾಯಿಸ್ತಕ್ಕಂಥದ್ದು ಸಹ ಒಂದು ಆ ಜಾನುವಾರುಗಳ ಒಂದು ಔಷಧಿ ಉಪಚಾರಗಳ ಒಂದು ಆರೈಕೆಯ ರೂಪದಲ್ಲಿ ಈ ಆಚರಣೆ ನಡೀತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಆಚರಣೆಯ ಮುಖೇನ ಜಾನುವಾರುಗಳು ರೈತನ ಬೆನ್ನೆಲುಬು, ಅವುಗಳನ್ನು ಆರೈಕೆ ಮಾಡ್ತಕ್ಕಂಥದ್ದು, ಅದರ ಆರೋಗ್ಯವನ್ನು ನೋಡ್ತಕ್ಕಂಥದ್ದು ಸಹ ಬಹಳ ಮುಖ್ಯ ಆಗ್ತದೆ. ಅವತ್ತಿನ ದಿವಸ ತುಪ್ಪ ಅನ್ನವನ್ನುಂಡು ಪಟ್ಟೆ ಸಾಲಿಯ ಸುತ್ತಿ, ತುಪ್ಪ ಅನ್ನವನ್ನುಂಡು ಪಟ್ಟೆ ಸಾಲಿಯ ಸುತ್ತಿ, ಹೂವಿನ ಅಣೆಯಗ್ಗ ಬಲಗೈಲಿ ಇಡಕೊಂಡು, ಹೂವಿನ ಅಣೆಯಗ್ಗ ಬಲಗೈಲಿ ಇಡಕೊಂಡು, ಹೋರಿ ಮೈ ತೊಳೆಯಲು ಹೊಂಟಾರ, ಹೋರಿ ಮೈ ತೊಳೆಯಲು ಹೊಂಟಾರ. ಇಂತಹ ತ್ರಿಪದಿಗಳು ಆ ಜನಪದರ ಒಂದು ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನ ಹೇಳ್ತವೆ ಕೂಡ. ಆ ಸಂಕ್ರಾಂತಿಯ ಪ್ರಮುಖ ಆಚರಣೆ ಕಿಚ್ಚು ಹಾಯಿಸುವ ಸಂದರ್ಭ. ಆ ದನಗಳನ್ನು, ಜಾನುವಾರುಗಳನ್ನು ಮೈ ತೊಳೆದು ಅವಕ್ಕೆ ಆ ಗಂಟೆ ಸರಗಳನ್ನು ಹಾಕ್ತಕ್ಕಂಥದ್ದು, ಹೂವಿನ ಹಾರವನ್ನು ಹಾಕಿ ಕೋಡುಗಳಿಗೆ ಬಣ್ಣ ಹಚ್ಚತಕ್ಕಂಥದ್ದು, ಕೋಡಣಸುಗಳನ್ನು ಹಾಕ್ತಕ್ಕಂಥದ್ದು, ಶೃಂಗಾರ ಮಾಡ್ತಕ್ಕಂಥದ್ದು, ಹಾಗೇನೆ ಪ್ರಜ್ವಲಿಸ್ತಕ್ಕಂತಹ ಆ ಜ್ವಾಲೆಯಲ್ಲಿ ವಾದ್ಯಗಳ ಮೂಲಕ ಆ ರಾಸುಗಳನ್ನು ಏನು ಕಿಚ್ಚು ಹಾಯಿಸಿ ಆ ಸದ್ದಿಗೆ ಆ ಒಂದು ರಾಸುಗಳು ಜೋರಾಗಿ ಓಡಿ ಬೆಂಕಿಯ ಒಂದು ದಗದಗೆಯಲ್ಲಿನೇ ಆ ಗಗ್ಗರದ ನಾದದ ಜೊತೆಗೆ ಕೇಕೆ ಕಿರುಚಾಟಗಳ ಜೊತೆಗೆ ಆ ಒಂದು ಬೆದರಿಕೆಯಿಂದ ಆ ಒಂದು ಬೆಂಕಿಯಲ್ಲಿ ರಾಸುಗಳು ಆ ಹೊಡ್ತಕ್ಕಂತಹ ಅನಿವಾರ್ಯತೆ ಅವಕ್ಕೆ ಬರ್ತದೆ. ಯಾಕೆ ಹೀಗೆ ಓಡಿಸ್ತಾರೆ, ಕಿಚ್ಚು ಹಾಯಿಸೋದ್ರಿಂದ ಏನು ಉಪಯೋಗ ಅಂಥೇಳಿ ನಾವು ಪ್ರಶ್ನೆ ಹಾಕ್ಕೊಂಡಾಗ, ಜಾನುವಾರುಗಳಿಗೆ ಆ ಚರ್ಮವ್ಯಾಧಿಗಳು ಬರ್ತಕ್ಕಂಥದ್ದು ಸಹಜ. ಅವುಗಳನ್ನು ಮೈ ಸುಡುವಷ್ಟು ಒಂದಷ್ಟು ತೀಕ್ಷ್ಣವಾಗಿರ್ತಕ್ಕಂತಹ ಕೆಂಡದ ಬಿಸಿಯಲ್ಲಿ ಅವುಗಳನ್ನು ಓಡಿಸಿದಾಗ ಎಲ್ಲ ಒಂದು ಕಡೆಗೆ ಧನುರ್ಮಾಸದ ಈ ಒಂದು ಕುಳಿರ್ ಗಾಳಿಗೆ ಮುದುಡಿರ್ತಕ್ಕಂತಹ ಹಸುಗಳ ಆ ದೇಹದ ಒಂದು ಭಾಗದಲ್ಲಿ ಏನಾದರೂ ಉಣ್ಣೆಗಳು, ಕ್ರಿಮಿ ಕೀಟಗಳು ಇದ್ದರೆ ಅವು ಸಾಯ್ತವೆ, ಅವಕ್ಕೆ ಬೆಚ್ಚನೆಯ ಅನುಭವ ಆಗ್ತದೆ ಅಂಥೇಳಿ ಆ ಆ ರೀತಿಯ ಒಂದು ಕಿಚ್ಚು ಹಾಯಿಸುವ ಸಂಪ್ರದಾಯ ಬಂದಿದೆ ಕೂಡ. ಅದ್ರ ಜೊತೆಗೆ ಕಿಚ್ಚು ಆದ ನಂತರ ಆ ಸೋಂಕು ಕ್ರಿಮಿನಾಶಕಗಳೇನಾದರೂ ಇದ್ದರೆ ಮಾಯ್ಲೆ ಅಂತೇಳಿ ಆ ಬಿಸಿ ಬಿಸಿಯ ಆ ಬೆಂಕಿಯನ್ನು, ಬೂದಿಯನ್ನು ಮೈ ಮೇಲೆ ತಿಕ್ತಾರೆ. ಹುಳ ಉಪಡೆಗಳಿದ್ರೆ ಅವು ಸಾಯ್ಲಿ ಅಂತೇಳಿ. ಹಾಗೆಯೇ ಹಸುಗಳಿಗೆ ಚಪ್ಪೆ ರೋಗ ಬರ್ತಾ ಇತ್ತು ಹಿಂದಿನ ಕಾಲದಲ್ಲಿ. ಆ ಚಪ್ಪೆ ರೋಗ ನಿವಾರಣೆ ಆಗಲಿ, ಅದನ್ನು ತಡೆಗಟ್ಟಲಿ ಅಂತೇಳಿ ಇಂತಹ ಆಚರಣೆ ಹುಟ್ಕೊಂಡಿರುವಂಥದ್ದು ಅಂತೇಳಿ ನಮ್ಮ ಹಿರಿಯರು ಸಹ ಹೇಳ್ತಾ ಇರ್ತಾರೆ ಕೂಡ. ಕಿಚ್ಚು ಈ ರೀತಿ ಕಿಚ್ಚು ಹಾಯ್ದು ಬಂದಂತಹ ಹಸುಗಳನ್ನು ಆ ಕಾಲು ತೊಳೆದು ಅವನ್ನ ಪೂಜಿಸಿ ಅವಕ್ಕೆ ಇಷ್ಟವಾದ ಒಂದು ಪ್ರಸಾದ ರೂಪದಲ್ಲಿ ಅವಕ್ಕೆ ಧಾನ್ಯವನ್ನು, ಹೊಸ ಧಾನ್ಯವನ್ನು ತಿನ್ನಿಸಿ ಅವನ್ನ ಕೊಟ್ಟಿಗೆಗಳಿಗೆ ಬರಮಾಡ್ಕೊಳ್ತಕ್ಕಂಥದ್ದು ಸಹ ಈ ಒಂದು ಸಂಕ್ರಾಂತಿ ಹಬ್ಬದ ಆಚರಣೆಯಲ್ಲಿ ಇರ್ತಕ್ಕಂತಹ ಒಂದು ವಿಶೇಷ ಒಂದು ಸಂಪ್ರದಾಯ ಅಂಥೇಳಿ ಹೇಳ್ಬೋದು. ಸಂಕ್ರಾಂತಿ ಅಂದರೆ ಒಂದು ಕಡೆಗೆ ಮಹಿಳೆಯರ ಹಬ್ಬ ಕೂಡ, ಒಂದು ಕಡೆಗೆ ಜಾನುವಾರುಗಳ ಹಬ್ಬ ಕೂಡ, ಒಂದು ಕಡೆಗೆ ಪುರುಷರ ಒಂದು ಸಂಭ್ರಮದ ಆಚರಣೆಯೂ ಕೂಡ ಆಗಿರ್ತದೆ. ಹಲವಾರು ಆಯಾಮಗಳನ್ನು ಹೊಂದಿರತಕ್ಕಂತಹ ಇಂತಹ ಸಂಕ್ರಾಂತಿ ಹಬ್ಬದ ದಿನ ಇವತ್ತು ತಮ್ಮೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳೋದರ ಮೂಲಕ ಎಳ್ಳು ಬೆಲ್ಲ ತಿಂದು ನಾವೆಲ್ಲರೂ ಸಹ ಒಳ್ಳೊಳ್ಳೆ ಮಾತಾಡೋಣ. ಮನುಷ್ಯನಿಗೆ ಮನುಷ್ಯನೇ ದೇವರು, ಎಲ್ಲ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಅರಿಯದಾದೆ ನಮ್ಮೊಳಗೆ. ನಮ್ಮ ನಮ್ಮೊಳಗನೆ ಪ್ರೀತಿ, ಸ್ನೇಹ, ಆತ್ಮವಿಶ್ವಾಸ ಎಲ್ಲವೂ ಇದೆ. ದೇವರು ಎಲ್ಲೂ ಇಲ್ಲ, ನಮ್ಮ ಮುಂದಿರ್ತಕ್ಕಂತಹ ವ್ಯಕ್ತಿಗಳೇ ದೇವರು. ನಾವು ಅವರನ್ನ ದೇವರಾಗಿ ಕಂಡಾಗ ಅವರು ಸಹ ನಮ್ಮನ್ನ ದೇವರಾಗಿ ಕಾಣ್ತಾರೆ. ಪರಸ್ಪರ ಪ್ರೀತಿ ವಿಶ್ವಾಸಗಳು ಉಳಿಯಬೇಕು ಅಂದಾಗ ಒಳ್ಳೆಯ ಮಾತುಗಳನ್ನು ಆಡಬೇಕು ನಿಜ ಕೂಡ. ಆ ಒಳ್ಳೆಯ ಮಾತುಗಳು ನಮ್ಮ ಒಂದು ಆ ಅನ್ಯೋನ್ಯತೆಯನ್ನ, ಸಾಮರಸ್ಯತೆಯನ್ನ, ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಡ್ತವೆ. ಅಂತಹ ಒಳ್ಳೆಯ ಮಾತುಗಳನ್ನ ಈ ದಿನ ಹಬ್ಬದ ಒಂದು ಮೂಲಕ ಮಾತನಾಡೋಣ. ಇದು ಹಬ್ಬದ ಆಚರಣೆ ಒಂದು ದಿವಸ ಒಳ್ಳೆಯ ಮಾತನ್ನ ಆಡೋದಲ್ಲ, ಅದು ವರ್ಷವಿಡೀ ಒಳ್ಳೆಯ ಮಾತುಗಳನ್ನು ಆಡ್ತಾ ಅನ್ಯೋನ್ಯತೆ, ಪ್ರೀತಿ ಸಂಕೇತವಾಗಿರ್ತಕ್ಕಂತಹ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಅರ್ಥವನ್ನ ಕೊಡೋಣ ಅಂತ ಹೇಳಿ ಹೇಳ್ತಾ ಧನ್ಯವಾದಗಳು.